ನಮ್ಮಲ್ಲಿ ಹಲವು ಜನ ದೇವಾಲಯಕ್ಕೆ ಹೋಗ್ತೀವಿ, ಆದರೆ ಎಷ್ಟೋ ಪೂಜೆ ಪುರಸ್ಕಾರ ನಮ್ಮ ಕಣ್ಣಾರ ನಾವು ನೋಡಿದ್ರು ಯಾಕೆ ಮಾಡ್ತಾ ಇದ್ದಾರೆ, ಇದರ ರೀಸನ್ ಏನು ಅಂತ ಎಷ್ಟೋ ಸಲ ನಮಗೆ ಗೊತ್ತೇ ಇರಲ್ಲ. ಹಾಗಾದರೆ ಈ ಕಲ್ಯಾಣೋತ್ಸವದ ನಿಜವಾದ ಕಾರಣ ಏನು, ಯಾವ ಉದ್ದೇಶಕ್ಕೋಸ್ಕರ ಈ ಕಲ್ಯಾಣೋತ್ಸವ ಆಯಿತು ಅನ್ನೋದ್ರ ಬಗ್ಗೆ ಪುರೋಹಿತರು ವಿಸ್ತಾರವಾಗಿ ತಿಳಿಸಿಕೊಡ್ತಾರೆ.
ಹಿಂದಿನ ಕಾಲಗಳಲ್ಲಿ ಸಪ್ತರ್ಷಿಗಳು ಕಾಡಿನಲ್ಲಿದ್ದು ತಪಸ್ಸನ್ನು ಮಾಡ್ತಾ ಇತರೆ ಮಹರ್ಷಿಗಳಿಗೆ ಜ್ಞಾನ ಬೋಧನೆಯನ್ನು ಮಾಡ್ತಾ ಮಾರ್ಗದರ್ಶನವನ್ನು ಮಾಡ್ತಾ ಇರ್ತಕ್ಕಂಥ ಒಂದು ಸಂದರ್ಭ. ಅಲ್ಲಿ ಇರ್ತಕ್ಕಂತಹ ಋಷಿಗಳೆಲ್ಲ ಒಂದು ಬಾರಿ ವೈಕುಂಠಕ್ಕೆ ಹೋಗ್ತಾರೆ. ಅಲ್ಲಿ ನಾರಾಯಣ ಒಬ್ಬನೇ ಮಲಗಿರ್ತಾನೆ. ಅದನ್ನು ನೋಡಿ ಋಷಿಗಳಿಗೆ ಅನಿಸುತ್ತೆ, ನಮ್ಮ ನಾರಾಯಣನಿಗೆ ಕಲ್ಯಾಣವನ್ನು ಮಾಡಬೇಕು, ಆತ ಒಬ್ಬನೇ ಇದ್ದಾನೆ ಅನ್ನತಕ್ಕಂಥ ವಿಚಾರವನ್ನು ಅಲ್ಲಿ ಯೋಚನೆ ಮಾಡ್ತಾರೆ. ಕಲ್ಯಾಣವನ್ನು ನಿರ್ಧಾರ ಮಾಡಬೇಕಾದ್ರೆ ಹಿರಿಯರ ಸಮ್ಮುಖದಲ್ಲಿ ವಿವಾಹ ನಿರ್ಧಾರ ಆಗಬೇಕು ಅನ್ನತಕ್ಕಂಥದ್ದು ನಮ್ಮ ಸಂಸ್ಕೃತಿಯ ಪ್ರತೀಕ. ಹಾಗಾಗಿ ಆ ಋಷಿಮುನಿಗಳೆಲ್ಲ ಯೋಚನೆ ಮಾಡ್ತಾರೆ, ನಮಗೆ ಹಿರಿಯರು ಯಾರು ಅಂತ ಯೋಚನೆಯನ್ನು ಮಾಡಿದಾಗ ಸಪ್ತರ್ಷಿಗಳು ಎಂಬುದಾಗಿ ನಿರ್ಧಾರವನ್ನು ಮಾಡಿ ಎಲ್ಲ ಋಷಿಗಳು ಸಪ್ತರ್ಷಿಗಳ ಹತ್ತಿರ ಹೋಗ್ತಾರೆ. ಅಲ್ಲಿ ಹೋಗಿ ಕೇಳ್ತಾರೆ, ಸ್ವಾಮಿ, ನಾರಾಯಣ ವೈಕುಂಠದಲ್ಲಿ ಒಬ್ಬನೇ ಇದ್ದಾನೆ, ಅವನಿಗೆ ಕಲ್ಯಾಣವನ್ನು ಮಾಡಬೇಕು, ದಯಮಾಡಿ ನೀವು ಹಿರಿಯರಾಗಿ ನಮಗೆ ಮಾರ್ಗದರ್ಶನವನ್ನು ಮಾಡಬೇಕು ಅಂತ ಕೇಳ್ತಾರೆ. ಆಗ ಸಪ್ತರ್ಷಿಗಳು ತಮ್ಮ ಸಹಚರರನ್ನು ಎಲ್ಲ ಲೋಕಗಳಿಗೆ ಕಳಿಸ್ಕೊಡ್ತಾರೆ. ನಾರಾಯಣನಿಗೆ ಸರಿಯಾದ ವಧು ಯಾರಿದ್ದಾಳೆ ನೋಡ್ಕೊಂಡು ಬನ್ನಿ ಅಂತ ಹೇಳಿದಾಗ ಎಲ್ಲ ಕಡೆ ಹೋಗಿ ಬಂದಂಥ ಚಾರರು ಹೇಳ್ತಾರೆ, ಸ್ವಾಮಿ, ಸಮುದ್ರರಾಜನ ಮಗಳು ಲಕ್ಷ್ಮಿ ಎಂಬುದಾಗಿ ಒಬ್ಬಳು ಇದ್ದಾಳೆ, ಆ ಕನ್ಯೆ ನಾರಾಯಣನಿಗೆ ಸರಿಯಾದ ವಧು ಅಂತ ಹೇಳಿದ್ದಕ್ಕೆ ಸಪ್ತರ್ಷಿಗಳೆಲ್ಲ ಈ ಸಮುದ್ರ ರಾಜನ ಮನೆಗೆ ಬಂದಿದ್ದಾರೆ. ಭಟರು ಬಂದು ಸಮುದ್ರರಾಜನಿಗೆ ಹೇಳ್ತಾರೆ, ಸ್ವಾಮಿ, ಸಪ್ತರ್ಷಿಗಳು ದಯಮಾಡಿಸಿದ್ದಾರೆ. ಆಗ ಸಮುದ್ರರಾಜ ತಾನೇ ಬಂದು ಅರಮನೆಯ ಬಾಗಿಲಿಗೆ ಬಂದು ಸಪ್ತರ್ಷಿಗಳನ್ನೆಲ್ಲ ಸತ್ಕಾರ ಮಾಡಿ ಅವರನ್ನು ಕರೆದುಕೊಂಡು ಹೋಗಿ ಅರಮನೆಯಲ್ಲಿ ಉಚಿತಾಸನಗಳನ್ನು ಕೊಟ್ಟು ಅವರಿಗೆ ಯಥೋಚಿತವಾದ ಸತ್ಕಾರವನ್ನು ಮಾಡಿ ಅವರಿಗೆ ನಮಸ್ಕಾರವನ್ನು ಮಾಡಿ ಹೇಳ್ತಾನೆ, ಸ್ವಾಮಿ, ಇವತ್ತಿಗೆ ನನ್ನ ಮನೆ ಸಾರ್ಥಕ ಆಯಿತು. ನೀವು ಬಂದಿರತಕ್ಕಂತಹ ಕಾರಣವನ್ನು ವಿಚಾರವನ್ನು ತಿಳಿಸಿದರೆ ನಾನು ನಿಮ್ಮ ಸೇವೆಯನ್ನು ಮಾಡೋದಕ್ಕೆ ಸಿದ್ಧ ಎಂಬುದಾಗಿ ಹೇಳ್ತಾರೆ. ಅಪ್ಪ ಸಮುದ್ರರಾಜ, ನಾರಾಯಣನಿಗೆ ಕನ್ಯೆಯನ್ನು ಹುಡ್ಕೊಂಡು ನಾವೆಲ್ಲ ಬಂದಿದ್ದೇವೆ. ನಾರಾಯಣ ಅಂದರೆ ಯಾವ ರೀತಿಯಾಗಿ ಬ್ರಹ್ಮನನ್ನು ಸ್ಮರಿಸ್ತಕ್ಕಂಥವನಾಗಿದ್ದಾನೆ, ಬ್ರಹ್ಮನನ್ನು ತಿಳಿದಂಥವನಾಗಿದ್ದಾನೆ, ಬ್ರಾಹ್ಮಣ್ಯವನ್ನು ಆಚರಣೆ ಮಾಡೋವನಾಗಿದ್ದಾನೆ. ಆದ್ದರಿಂದ ಆತ ಒಳ್ಳೆಯ ಕುಲದಲ್ಲಿ ಹುಟ್ಟಿದ್ದಾನೆ. ಪರಮಾತ್ಮನಿಗೆ ನಾವೆಲ್ಲ ಏನು ಗೌರವವನ್ನು ತೋರಿಸ್ತೇವೆ, ಅದು ಭಗವಂತ ತಾನು ನಡೆದು ತೋರಿಸಿರ್ತಕ್ಕಂಥ ಒಂದು ಅವತಾರ. ಕಶ್ಯಪ ಬ್ರಹ್ಮಪುತ್ರತ್ವೇನ ಮಹಾನ್ ನಿತ್ಯವಗಮ್ಯತೆ. ಕಶ್ಯಪನ ಮಗನಾಗಿ ಈತ ಹುಟ್ಟಿದ್ದಾನೆ. ಆ ಕಶ್ಯಪನ ಮಗನಾಗಿರೋದ್ರಿಂದ ಸನಾತತ್ವ ಗುಣದಲ್ಲಿ ಆತನಿಗೆ ಯಾವುದೇ ರೀತಿಯಾದ ಸಮವಾದ ವಿಚಾರಗಳಿಲ್ಲ ಎಂಬುದಾಗಿ ಹೇಳ್ತಾರೆ. ಸನಾತನ ಗುಣ ಆದಮೇಲೆ ಕುಲಂಚ ಶೀಲಂಚ ಸನಾತತಾಚ ವಿದ್ಯಾ ಗುಣಮಪಿ ತಮೇವಾಧ್ಯಾಸೆ ಕಥಮಿಚಿದೆ ಪ್ರಕಾಶಿಷ್ಯಾಮಹಾಶು. ವಿದ್ಯಾಗುಣ ಅಂತ ಹೇಳಿದರೆ ಈ ಪ್ರಪಂಚದಲ್ಲಿ ನಡೀತಕ್ಕಂತಹ ವಿದ್ಯಮಾನಗಳನ್ನು ತಿಳ್ಕೊಳ್ತಕ್ಕಂತಹ ಕ್ರಿಯೆಗೆ ವಿದ್ಯೆ ಅಂತ ಹೇಳ್ತಾರೆ. ನಾವು ಉಚ್ಛ್ವಾಸ ನಿಶ್ವಾಸವನ್ನು ಬಿಡ್ತೇವಲ್ಲ, ಅಷ್ಟು ಸುಲಭವಾಗಿ ಈ ವಿದ್ಯೆಯನ್ನು ಆತ ಕರಗತ ಮಾಡಿಕೊಂಡಿದ್ದಾನೆ. ಇನ್ನು ವಿತ್ತೇಶತ್ವಕ್ಕೆ ಬಂದರೆ, ವಿತ್ತೇಶತ್ವ ಅಂತ ಹೇಳಿದ್ರೆ ಧನ. ಈ ಪ್ರಪಂಚದಲ್ಲಿ ಇರ್ತಕ್ಕಂತಹ ಈ ಧನ ಏನಿದೆ, ಕುಬೇರಾದಿ ಧನೀಶ್ವರಾಣಾಂ, ಈ ಕುಬೇರನಿಗೆ ನವನಿಧಿಗಳನ್ನು ಕಾಯ್ತಕ್ಕಂತಹ ಕೆಲಸವನ್ನು ಕೊಟ್ಟಿದ್ದಾನೆ ಪರಮಾತ್ಮ. ನವನಿಧಿಗಳು ಕಚ್ಚಪ, ನೀಲ, ವರಾಖ್ಯ ಈ ರೀತಿಯಾದ ನವನಿಧಿಗಳು ಇದೆ. ಅದನ್ನು ಸಂರಕ್ಷಣೆ ಮಾಡೋಕ್ಕೆ ಒಬ್ಬನ ಆಳನ್ನು ನೇಮಿಸಿದ್ದಾನೆ, ಅವನನ್ನು ಕುಬೇರ ಅಂತಾರೆ. ಈ ಪ್ರಪಂಚದಲ್ಲಿ ಏನು ದ್ರವ್ಯಗಳಿದೆಯೋ, ಏನು ಈ ಹಣ ಅನ್ನೋದು ಏನಿದೆ, ಇದನ್ನೆಲ್ಲ ಒಂದು ಕಡೆ ರಾಶಿ ಮಾಡಿ ಹಾಕಿದ್ರೆ ಆ ಕುಬೇರನ ಹತ್ತಿರ ಇರ್ತಕ್ಕಂಥ ಒಂದು ಭಾಗಕ್ಕೆ ಮಾತ್ರ ಸಮ. ಆ ರೀತಿಯಾಗಿರ್ತಕ್ಕಂತಹ ಆ ಎಂಟು ಪಟ್ಟು ಹೆಚ್ಚು ಇರ್ತಕ್ಕಂತಹ ಆ ಒಂದು ದ್ರವ್ಯವನ್ನು ಭಗವಂತ ಇಟ್ಕೊಂಡಿದ್ದಾನೆ. ಈ ದೇಹದ ವಿಚಾರಕ್ಕೆ ಬಂದರೆ ಇಲ್ಲಿ ಸಪ್ತರ್ಷಿಗಳು ಹೇಳ್ತಾ ಇದ್ದಾರೆ, ಆತನ ವಯಸ್ಸು, ಆತನ ದೇಹ ನೋಡಿದರೆ ಎಲ್ಲ ರೀತಿಯಾಗಿ ಮನುಷ್ಯನಿಗೆ ಎಷ್ಟು ಏನೇನು ಎಲ್ಲೆಲ್ಲಿ ಇರಬೇಕೋ ಅವಯವಗಳು ಅಷ್ಟೇ ಇದೆ. ಆಜಾನುಬಾಹು ಅಂತ ರಾಮನನ್ನು ಕರೀತೇವೆ. ಆಜಾನುಬಾಹು ಅಂದರೆ ಏನು ಅಂತ ಹೇಳಿದ್ರೆ, ರಾಮನ ಕೈಯೇ ಮೊಣಕಾಲುವರೆಗೂ ಇತ್ತಂತೆ. ಮೊಣಕಾಲಿಗೆ ಮುಟ್ಟಿದರೆ ಆತನನ್ನು ಆಜಾನುಬಾಹು ಅಂತ ಕರೀತಾರೆ. ಇನ್ನು ವಯಸ್ಸಿನ ವಿಚಾರಕ್ಕೆ ಬಂದರೆ ಆತ ಪ್ರಪಂಚ ಪ್ರಳಯ ಆಗೋಕ್ಕೆ ಮೊದಲೂ ಇದ್ದ, ಈಗಲೂ ಇದ್ದಾನೆ, ಮುಂದೆ ಪ್ರಳಯ ಆದಮೇಲೂ ಇರ್ತಾನೆ. ಈ ರೀತಿಯಾಗಿ ವಯಸ್ಸಿನ ವಿಚಾರಕ್ಕೆ ಬಂದು ಈ ರೀತಿಯಾಗಿ ಎಲ್ಲ ಸಪ್ತರ್ಷಿಗಳು ಹೇಳಿದ್ದಾರೆ ಸಮುದ್ರರಾಜನಿಗೆ, ನೋಡಪ್ಪ ನಾರಾಯಣ ಈ ರೀತಿಯಾಗಿ ಎಲ್ಲ ರೀತಿಯಿಂದ ಉತ್ಕೃಷ್ಟನಾಗಿದ್ದಾನೆ, ಅದಕ್ಕೆ ನಿನ್ನ ಮಗಳನ್ನು ಕೊಟ್ಟು ವಿವಾಹ ಮಾಡಿಕೊಡು ಅಂತ ಹೇಳ್ತಾರೆ. ಇಷ್ಟನ್ನೆಲ್ಲ ನಿಶ್ಶಬ್ದವಾಗಿ ಕೇಳಿದಂತಹ ಸಮುದ್ರರಾಜನಿಗೆ ಸ್ವಲ್ಪ ಅಹಂಕಾರ ಬರುತ್ತೆ. ಕಾರಣ ಏನು ಅಂದರೆ, ನನ್ನ ಮಗಳಿಗೆ ಮನೆಯನ್ನು, ನನ್ನ ಮನೆಗೆ ಮಗಳನ್ನು ಹುಡ್ಕೊಂಡು ಬಂದಿದ್ದಾರೆ ಇವರು, ಹಾಗಾಗಿ ಸ್ವಲ್ಪ ಇವರನ್ನು ಚಿವುಟಬೇಕು ಅನ್ನೋ ಯೋಚನೆಯನ್ನು ಮಾಡ್ತಾನೆ. ಋಷಿಗಳೇ, ನೀವೆಲ್ಲ ಹೇಳಿದ್ದು ನನಗೆ ಅರ್ಥ ಆಯಿತು, ಆದರೆ ನೀವು ವರನ ವರನ ಒಳ್ಳೆಯ ವಿಚಾರಗಳನ್ನು ಮಾತ್ರ ಹೇಳಿದ್ರಿ, ಆದರೆ ಅವನ ನ್ಯೂನತೆಗಳನ್ನು ಮಾತ್ರ ಮುಚ್ಚಿಟ್ಕೊಳ್ತಾ ಇದ್ದೀರಲ್ಲ, ಇದು ಸರಿನಾ ಅಂತ ಕೇಳ್ತಾರೆ. ಅಂದರೆ ಸಮುದ್ರರಾಜ ಹೇಳ್ತಾ ಇದ್ದಾನೆ, ದಶಾವತಾರಗಳನ್ನು ಉದಾಹರಣೆ ಮಾಡಿ ತೋರಿಸ್ತಾ ಇದ್ದಾನೆ. ಯಾವ ತ ಯಾವ ರೀತಿಯಾಗಿ ಅಂದರೆ ಮತ್ಸ್ಯಾವತಾರೆ ದುರ್ಗಂಧ ಭೂಯಿಷ್ಠತ್ವಾತ್. ನಾರಾಯಣ ಏನು ಮಾಡಿದ್ದಾನೆ ಸ್ವಾಮಿ? ಮೀನಿನ ಅವತಾರವನ್ನು ತಾಳಿದ್ದಾನೆ. ಮೀನು ಎಲ್ಲಿ ಜೀವಿಸಿರುತ್ತೆ ಅಂತ ಹೇಳಿದ್ರೆ ನೀರಿನಲ್ಲಿ ಜೀವಿಸುತ್ತೆ. ನೀರಿನಲ್ಲಿ ಬೆಳೀತಕ್ಕಂತಹ ಪಾಚಿಯನ್ನು ತಿಂದು ಬೆಳೆಯುತ್ತೆ. ಅದರಲ್ಲೇ ತನ್ನ ಜೀವನವನ್ನು ಸಹಿ ಸವೆಸುತ್ತೆ. ಅಲ್ಲಿ ಬೆಳೀತಕ್ಕಂತಹ ತಿನ್ನಬಾರ್ದಂತಹ ಪದಾರ್ಥಗಳನ್ನೆಲ್ಲ ತಿಂತ ಅದು ಬೆಳೀತಾ ಇರುತ್ತೆ. ಅದು ನೀರಿನಿಂದ ಈಚೆ ಬಂದ ತಕ್ಷಣ ಸಾವನ್ನು ಹೊಂದುತ್ತೆ. ಇಂಥವನ ಜೊತೆಯಲ್ಲಿ ನನ್ನ ಮಗಳ ಮದುವೆ ಸಾಧ್ಯನಾ? ಇನ್ನು ಕೂರ್ಮಾವತಾರೆ ಕರಚರಣ ಚೇಷ್ಟ ವೈರೋಪ್ಯತ್ವಾತ್. ಕೂರ್ಮಾವತಾರ ಅಂದರೆ ಆಮೆಯ ಅವತಾರವನ್ನು ತಾಳಿದ್ದಾನೆ. ಆಮೆಯ ಅವತಾರ ಯಾಕೆ ಬಂತು ಅಂತ ಹೇಳಿದ್ರೆ, ಆ ಆಮೆಯ ಸಹಜ ಸ್ವಭಾವ ಏನು ಅಂತ ಹೇಳಿದ್ರೆ, ನಡ್ಕೊಂಡು ಹೋಗ್ತಾ ಇರುತ್ತೆ. ಏನಾದರೂ ಸ್ವಲ್ಪ ತೊಂದರೆ ಆಯಿತು ಅಂತ ಹೇಳಿದ್ರೆ ತನ್ನ ಕೈಕಾಲು ಮುಖಗಳನ್ನು ತನ್ನ ಚಿಪ್ಪಿನ ಒಳಗಡೆ ಎಳೆದುಕೊಂಡು ರಕ್ಷಣೆಯನ್ನು ಪಡ್ಕೊಳ್ಳುತ್ತೆ. ಸಮುದ್ರರಾಜ ಕೇಳ್ತಾ ಇದ್ದಾನೆ, ಸ್ವಾಮಿ ನನ್ನ ಮಗಳನ್ನು ಮದುವೆ ಮಾಡಿ ಕೊಡ್ತೇನೆ, ನಾಳೆ ಅಳಿಯಂದರು ನನ್ನ ಮಗಳ ಜೊತೆಯಲ್ಲಿ ಎಲ್ಲೋ ಹೋಗ್ತಾ ಇರ್ತಾರೆ, ಯಾರೋ ರಾಕ್ಷಸ ಎದುರಿಗೆ ಬಂದು ನಿಂತ್ಕೊಂಡಾಗ ನಿಮ್ಮ ನಾರಾಯಣ ಕೈಕಾಲು ಮುಖಗಳನ್ನು ಒಳಗಡೆ ಎಳ್ಕೊಂಡು ಕುಳಿತುಕೊಂಡ್ರೆ ನನ್ನ ಮಗಳ ಗತಿ ಏನು ಸ್ವಾಮಿ, ಯೋಚನೆ ಮಾಡಿ ಅಂತ ಹೇಳ್ತಾರೆ. ಮತ್ತೆ ಹೇಳ್ತಾನೆ ಅವನು, ಇದಾಯಿತು ಸ್ವಾಮಿ ಹೋಗಲಿ, ಇದನ್ನು ಬಿಡಿ. ವರಾಹಾವತಾರೆ ಸ್ತಬ್ಧ ರೋಮಾದಿವಿಹೆ ಪರಿಗ್ರಹ ಪರಿರಂಭ ಘೋರಕಾರತ್ವಾತ್. ವರಾಹ ಅವತಾರ ಅಂತ ಹೇಳಿದ್ರೆ ಹಂದಿಯ ಅವತಾರವನ್ನು ತಾಳಿದ್ದಾನೆ, ಮುಳ್ಳು ಹಂದಿಯ ಅವತಾರವನ್ನು ತಾಳಿದ್ದಾನೆ ನಾರಾಯಣ. ಆ ಹಂದಿ ಓಡಾಡಬಾರದ ಜಾಗದಲ್ಲೆಲ್ಲ ಓಡಾಡುತ್ತೆ. ಅಂಥ ವಿಚಿತ್ರವಾಗಿರತಕ್ಕಂತಹ ಆ ನಾರಾಯಣನ ಜೊತೆಯಲ್ಲಿ ನನ್ನ ಮಗಳ ಮದುವೆ ಸಾಧ್ಯನಾ? ವಾಮನಾವತಾರೆ ಅಸ್ಖಲಿತ ವ್ರತ ವ್ರತ ಬ್ರಹ್ಮಚರ್ಯ ವ್ರತನಿಷ್ಠತ್ವಾತ್. ವಾಮನಾವತಾರದಲ್ಲಿ ಏನು ಮಾಡ್ತಾನೆ ಅಂತಾರೆ ಸ್ವಾಮಿ ನಾರಾಯಣ? ದಾನ ಕೇಳ್ತಾನೆ. ಬ್ರಹ್ಮಚರ್ಯದ ಒಂದು ನಿಯಮ ಏನು ಅಂತ ಹೇಳಿದ್ರೆ, ಆತ ಧಾನ್ಯವನ್ನು ಮಾತ್ರ ಭಿಕ್ಷೆ ಬೇಡಬೇಕು. ವೇದಾಧ್ಯಯನವನ್ನು ಮಾಡ್ತಕ್ಕಂಥ ಸಮಯದಲ್ಲಿ ಕೇವಲ ಐದು ಹಿಡಿ ಮಾತ್ರವನ್ನು ಭಿಕ್ಷೆಯನ್ನು ಬೇಡಬೇಕು. ಅದರಲ್ಲಿ ಒಂದು ಹಿಡಿಯನ್ನು ಗುರುಗಳಿಗೆ ಕೊಡಬೇಕು, ಮತ್ತೊಂದನ್ನು ಪ್ರಾಣಿ ಪಕ್ಷಿಗಳಿಗೆ ಕೊಡಬೇಕು, ಇನ್ನೊಂದನ್ನು ಕಾಡಿನಲ್ಲಿ ಬೆಳೀತಕ್ಕಂತಹ ಪ್ರಾಣಿಗಳಿಗೆ ಕೊಡಬೇಕು, ನಾಲ್ಕನೆಯದನ್ನು ನೀರಿನ ಜೀವಗಳಿಗೆ ಆಹಾರವಾಗಿ ಕೊಡಬೇಕು, ಐದನೆಯದನ್ನು ಮಾತ್ರ ಈತ ಸ್ವೀಕಾರ ಮಾಡಬೇಕು. ಇದು ಬಿಟ್ಟು ಬೇರೆ ಏನೇ ಕೇಳಿದ್ರೂ ಆ ಬ್ರಹ್ಮಚರ್ಯದ ವ್ರತದ ನಿಯಮದ ಅಧಿಸೂಚನೆಯನ್ನು ತಪ್ಪದಾಗೆ ಅಂತ ಹೇಳ್ತಾರೆ. ಈ ರೀತಿಯಾಗಿರ್ತಕ್ಕಂಥವನು ನಿಮ್ಮ ನಾರಾಯಣ ವಾಮನಾವತಾರದಲ್ಲಿ ಏನು ಮಾಡಿದ್ದಾನೆ ಸ್ವಾಮಿ? ಹೋಗಿ ಹೋಗಿ ಭೂಮಿ ಮೂರಡಿ ಭೂಮಿಯನ್ನು ಕೇಳ್ತಾನೆ ಸ್ವಾಮಿ ಬಲಿಚಕ್ರವರ್ತಿ ಹತ್ತಿರ.
ಆ ಮೂರಡಿ ಜಾಗ ಇಲ್ಲ ಅಂತೀರ, ಮತ್ತೆ ಪ್ರಪಂಚ ಎಲ್ಲ ಇವಂದೇ ಅಂತ ಹೇಳ್ತೀರಾ ನೀವು. ಈ ರೀತಿಯಾಗಿರ್ತಕ್ಕಂಥದ್ದನ್ನು ಸಾಧ್ಯವಾಗಿ ಸ್ವಲ್ಪ ಯೋಚನೆ ಮಾಡಿ ನೀವು. ನರಸ ನರಸಿಂಹಾವತಾರೇ ಕರಾಳವದನೇನು ಅತಿಭೀತಿ ಜನಕತ್ವಾತ್. ನರಸಿಂಹಾವತಾರದಲ್ಲಿ ಏನು ಮಾಡಿದ್ದಾನೆ ಆ ನಾರಾಯಣ ಅಂತ ಹೇಳಿದ್ರೆ, ಮುಖ ಮಾತ್ರ ಸಿಂಹದ ಒಂದು ಮೃಗದ ಒಂದು ಅವತಾರ, ದೇಹವೆಲ್ಲ ಮನುಷ್ಯನ ಅವತಾರ. ಈ ರೀತಿ ಆಗಿರ್ತಕ್ಕಂಥವನ ಜೊತೆಯಲ್ಲಿ ನನ್ನ ಮಗಳ ಮದುವೆ ಸಾಧ್ಯನಾ? ರಾಮಾವತಾರೆ ಪತ್ನಿ ಪರಿತ್ಯಕ್ತ್ವಾತ್. ರಾಮಾವತಾರದಲ್ಲಿ ಏನು ಮಾಡ್ತಾನೆ ಸ್ವಾಮಿ ರಾಮಚಂದ್ರ? ಯಾರೋ ಒಬ್ಬ ಮಾತನ್ನು ಹೇಳಿದ ಅಂತ ಹೇಳಿ ಪತ್ನಿಯನ್ನು ಕಾಡಿಗೆ ಇಟ್ಟು ಬಿಡ್ತಾನೆ. ಈ ರೀತಿಯಾಗಿರ್ತಕ್ಕಂಥ ಸಾಧ್ಯವಾ ಹೇಳಿ? ಹೋಗ್ಲಿ ಸ್ವಾಮಿ, ಇಷ್ಟೆಲ್ಲ ಬಿಟ್ಬಿಡಿ, ಕಡೆದು ಒಂದಿದೆ ಹೇಳ್ತೀನಿ ಸ್ವಾಮಿ, ತಪ್ಪು ತಿಳ್ಕೊಬೇಡಿ. ಯಾಕೆಂದರೆ ನಮ್ಮ ಅಳಿಯಂದ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಎಲ್ಲರೂ ಹೇಳ್ಕೊಳ್ತೀವಿ, ಒಬ್ಬರು ಇಂಜಿನಿಯರ್ ಓದ್ತಾ ಇದ್ದಾರೆ, ಇನ್ನೊಬ್ಬರು ಡಾಕ್ಟರ್ ಆಗಿದ್ದಾರೆ, ಇನ್ನೊಬ್ಬರು ಲಾಯರ್ ಆಗಿದ್ದಾರೆ. ನಮ್ಮ ಅಳಿಯಂದ್ರು ಏನು ಮಾಡ್ತಾರೆ ಅಂತ ಕಳ್ತನ ಮಾಡ್ತಾರೆ ಅಂತ ಹೇಳ ಸ್ವಾಮಿ ನಾನು. ಕೃಷ್ಣಾವತಾರದಲ್ಲಿ ಏನು ಮಾಡ್ತಾನೆ ಸ್ವಾಮಿ ನಿಮ್ಮ ನಾರಾಯಣ? ಒಂದು ಹಿಡಿ ಬೆಣ್ಣೆಯನ್ನು ಕದೀತಾನೆ ಸ್ವಾಮಿ. ಮೂರು ಕಾಸು ಕೊಟ್ಟರೆ ಬರುತ್ತೆ ಒಂದು ಕೆ ಒಂದು ಹಿಡಿ ಬೆಣ್ಣೆ ಬರುತ್ತೆ, ಅದನ್ನು ಕದೀತಾನಲ್ಲ ಸ್ವಾಮಿ ನಿಮ್ಮವನ ಮನೆಗೆ ಮನೆಗೆ ಹೋಗಿ. ಈ ರೀತಿಯಾಗಿರ್ತಕ್ಕಂಥದ್ದನ್ನು ನಾನು ನಮ್ಮ ಅಳಿಯಂದ್ರು ಈ ಥರ ಮಾಡ್ತಾರೆ ಅಂತ ಹೆಂಗೆ ಹೇಳ್ಕೊಂಡು ತಿರುಗಲಿ ಸ್ವಾಮಿ ಅಂತ ಕೇಳ್ತಾನೆ. ಆಗ ಋಷಿಗಳು ಸಮುದ್ರರಾಜನ ಬಾಯನ್ನು ಮುಚ್ಚಿಸ್ತಾರೆ. ಭೋ ಸಮುದ್ರ ತವ ವಿಚಾರ ಮಾಸ್ತು. ಏ ಸಮುದ್ರರಾಜ, ನೀನು ಯೋಚನಾ ರಹಿತವಾಗಿ ಮಾತನಾಡ್ತಾ ಇದ್ದೀಯಪ್ಪ. ಯಾಕೆ ಅಂತ ಹೇಳಿದ್ರೆ, ಯಾತಕ್ಕೆ ಇಷ್ಟೆಲ್ಲ ಮಾಡ್ದ ನಾರಾಯಣ? ಒಂದು ವೇದಕ್ಕೆ ತೊಂದರೆ ಆಯಿತು, ಮತ್ಸ್ಯಾವತಾರವನ್ನು ತಾಳಿದ. ಭೂದೇವಿಗೆ ತೊಂದರೆ ಆಯಿತು, ವರಾಹ ಅವತಾರವನ್ನು ತಾಳಿದ. ಹಿರಣ್ಯಕಶಿಪು ವರವನ್ನು ಕೇಳ್ಕೊಂಡ, ಅದಕ್ಕೆ ನರಸಿಂಹಾವತಾರ ಆಯಿತು. ರಾವಣ ಬ್ರಹ್ಮನಿಂದ ವರವನ್ನು ಪಡ್ಕೊಂಡ, ರಾಮಾವತಾರ ಆಯಿತು. ಪರಶುರಾಮನ ಅವತಾರ ಆಯಿತು. ಯಾಕೆಂದರೆ ಕ್ಷತ್ರಿಯರ ಒಂದು ಉಪಟಳ ಜಾಸ್ತಿ ಆಗಿದ್ದರಿಂದ ಪರಶುರಾಮನ ಅವತಾರ ಆಯಿತು. ಕಡೆಗೆ ಧರ್ಮದ ನ್ಯೂನತೆ ಬಂದಾಗ ಕೃಷ್ಣ ಪರಮಾತ್ಮನ ಅವತಾರ ಆಯಿತು. ಈ ರೀತಿಯಾಗಿರ್ತಕ್ಕಂತಹ ವಿಶೇಷವಾದ ಗುಣವನ್ನು ಇರ್ತಕ್ಕಂತಹ ನಾರಾಯಣನ ವಿಚಾರದಲ್ಲಿ ನೀನು ಈ ರೀತಿಯಾದ ಅನುಮಾನಗಳನ್ನು ಇಟ್ಕೊಳ್ಬೇಡಪ್ಪ ಅಂತ ಹೇಳ್ತಾನೆ. ಅಲ್ಲಿಗೂ ಸಮುದ್ರರಾಜನ ಸಂದೇಹ ತೀರೋದಿಲ್ಲ. ಭೋ ಋಷಯ ಭವದುಕ್ತರೀತ್ಯ ಶ್ರೀಮನ್ನಾರಾಯಣಸ್ಯ ವಿವಾಹ ಆಸೀತ್. ಶ್ರೀಮನ್ನಾರಾಯಣಸ್ಯ ವಿವಾಹ ಆಸೀದ್ವ ನವ ವಕ್ತುಂ ಭವದ್ಭಿಃ ನ ಶಕ್ಯತೆ. ಅಲ್ಲ ಸ್ವಾಮಿ, ನಿಮ್ಮ ನಾರಾಯಣನಿಗೆ ಈ ಮೊದಲೇ ಮದುವೆ ಆಗಿದೆ ಅಂತ ಕೇಳಿದ್ದೀನಿ ನಾನು, ನನ್ನಿದ್ರೆ ಕೇಳಿದ್ದೀನಿ. ನಾರಾಯಣನಿಗೆ ಮದುವೆ ಆಗಿದೆಯೋ ಇಲ್ವೋ ಅಂತ ನಿಮಗೇ ಗೊತ್ತಿಲ್ಲ, ನೀವೇ ಹೇಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಅವ್ರು ಹೇಳ್ತಾರೆ, ಪುತ್ರ ಬ್ರಹ್ಮ ಸತ್ಯಲೋಕೆ ವರ್ತತೆ, ಪೌತ್ರೋಪಿ ಶಂಕರ ಕೈಲಾಸೆ ವರ್ತತೆ. ಅಂದರೆ ಮಗ ಅಂತೀರ, ಅವನನ್ನು ಸತ್ಯಲೋಕದಲ್ಲಿ ಬ್ರಹ್ಮ ಅಂತ ಹೇಳಿ ಮಾಡ್ತೀರಾ. ಮೊಮ್ಮಗ ಅಂತೀರ, ಅವನು ಶಂಕರ ಅಂತ ಹೇಳ್ತೀರಾ, ಅವನು ಕೈಲಾಸದಲ್ಲಿ ಇದ್ದಾನೆ ಅಂತೀರ. ಮಗ ಮೊಮ್ಮಗನಿರೋರನ್ನ ಮತ್ತೆ ಯುವಕ ಅಂತೀರ ನೀವು. ಈ ರೀತಿಯಾಗಿ ವಿಚಾರಗಳನ್ನು ನೀವು ಯಾವ ರೀತಿಯಾಗಿ ಹೇಳ್ತೀರಾ ಅಂತ ಹೇಳಿದ್ರೆ ಮತ್ತೆ ಹೇಳ್ತಾರೆ ಋಷಿಗಳು, ಭೋ ಸಮುದ್ರ ತವ ವಿಚಾರ ಮಾಸ್ತು, ಮತ್ತೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಸಮುದ್ರರಾಜ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ನಿನಗೆ, ನಿನಗೆ ಎಷ್ಟು ಹೇಳಿದ್ರು ಗೊತ್ತಾಗ್ತಾ ಇಲ್ಲ. ಇಷ್ಟಕ್ಕೂ ನಿನ್ನ ಮಗಳನ್ನು ಕೊಡೋದಕ್ಕೆ ನೀನು ಯಾರು? ರಾಘವತ್ವೇ ಭವೇ ಸೀತಾ ರುಕ್ಮಿಣಿ ಕೃಷ್ಣ ಜನ್ಮನಿ ಅನ್ಯೇಷು ಚಾವತಾರೇಷು ವಿಷ್ಣೋರೇಶಾನ ಪಾಯಿನಿ. ರಾಘವತ್ವೇ ಭವೇ ಸೀತಾ, ರಾಮಾವತಾರವನ್ನು ತಾಳಿದಾಗ ಮಹಾಲಕ್ಷ್ಮಿ ಸೀತೆಯಾಗಿ ಅವತಾರ ಮಾಡಿದ್ಲು. ಕೃಷ್ಣಾವತಾರವನ್ನು ತಾಳಿದಾಗ ರುಕ್ಮಿಣಿಯಾಗಿ ಅವತಾರವನ್ನು ಮಾಡಿದಳು. ಕಡೆಗೆ ಎಲ್ಲ ಅವತಾರಗಳಲ್ಲಿಯೂ ಸಹ ಸ್ವತಃ ಲಕ್ಷ್ಮಿ ಅವಳ ಜೊತೆಯಲ್ಲಿದ್ದಳು. ನರಸಿಂಹಾವತಾರದಲ್ಲಿ ಯಾವುದೇ ರೀತಿಯಿಂದಲೂ ನರಸಿಂಹನ ಕೋಪ ಕಡಿಮೆ ಆಗದೇ ಇದ್ದಾಗ ಸಾಕ್ಷಾತ್ ಮಹಾಲಕ್ಷ್ಮಿ ವೈಕುಂಠದಿಂದ ಬಂದು ಆ ನರಸಿಂಹನ ತೊಡೆಯ ಮೇಲೆ ಕುಳಿತುಕೊಳ್ತಾಳೆ. ಈ ರೀತಿಯಾಗಿ ಇರ್ತಕ್ಕಂಥ ವಿಶೇಷವಾದ ಶಕ್ತಿ ಇರ್ತಕ್ಕಂಥ ಆ ಲಕ್ಷ್ಮೀ ನಾರಾಯಣರ ವಿವಾಹ ನೀನು ನೆಪ ಮಾತ್ರ ನಡೆಸ್ತಾ ಇದ್ದೀಯಾ, ಅದಕ್ಕೋಸ್ಕರ ನೀನು ಈ ರೀತಿಯಾಗಿ ಬಂದಿರತಕ್ಕಂಥದ್ದು ನಿನ್ನ ಏಳು ಜನ್ಮಗಳ ಪುಣ್ಯ. ನಾರಾಯಣ ನಿನಗೆ ಅಳಿಯ ಆಗ್ತಾ ಇದ್ದಾನೆ, ಮಹಾಲಕ್ಷ್ಮಿ ನಿನ್ನ ಮಗಳಾಗಿದ್ದಾಳೆ. ಇದೇ ರೀತಿಯಾಗಿ ಬಂದಿರತಕ್ಕಂಥ ಅವಕಾಶವನ್ನು ನಿನ್ನ ಈ ಒಂದು ವಿಲಕ್ಷಣವಾದ ಪ್ರಶ್ನೆಗಳಿಂದ ಈ ಅವಕಾಶವನ್ನು ಕಳ್ಕೊಳ್ಬೇಡ ಅಂತ ಹೇಳ್ತಾರೆ. ಆಗ ಸಮುದ್ರರಾಜ ಹೇಳ್ತಾನೆ, ಇಲ್ಲ ಸ್ವಾಮಿ, ನನಗೇನು ಈ ಒಂದು ವಿಚಾರಗಳನ್ನು ಕೇಳಬೇಕು ಅಂತ ಇರಲಿಲ್ಲ, ನನ್ನ ಬಂಧುಗಳು ನನ್ನನ್ನು ಜರೀತಾರೆ ಸ್ವಾಮಿ. ಯಾರೋ ಸಪ್ತರ್ಷಿಗಳು ಬಂದು ಕೇಳಿದಾಗ ಹಿಂದೆ ಮುಂದೆ ನೋಡ್ತೀರಾ ತನ್ನ ಮಗಳನ್ನು ಕೊಟ್ಟುಬಿಟ್ಟ ಅನ್ನತಕ್ಕಂಥ ಒಂದು ವಿಚಾರವನ್ನು ನಮ್ಮ ಈ ಅಪವಾದವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ನಾನು ಈ ರೀತಿಯಾದ ಪ್ರಶ್ನೆಯನ್ನು ಕೇಳಿದ್ದೆ, ದಯವಿಟ್ಟು ಕ್ಷಮಿಸಿ. ಮುಂದೆ ಬರ್ತಕ್ಕಂತಹ ಒಂದು ಶುಭ ಸಂದರ್ಭದಲ್ಲಿ ವಿವಾಹ ಸಿದ್ಧತೆಯನ್ನು ಮಾಡಿಕೊಂಡು ನಮಗೆ ಹೇಳಿ ಕಳಿಸ್ತೇನೆ, ನಾರಾಯಣನನ್ನು ಕರೆದುಕೊಂಡು ಬನ್ನಿ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಸಪ್ತರ್ಷಿಗಳೆಲ್ಲ ತೆರಳುತ್ತಾರೆ. ಮುಂದೆ ಬರ್ತಕ್ಕಂತಹ ಶುಭ ಸಂದರ್ಭದಲ್ಲಿ ಆ ಸಮುದ್ರರಾಜ ಸಪ್ತರ್ಷಿಗಳು ಹೇಳಿ ಕಳಿಸ್ತಾನೆ. ಸಪ್ತರ್ಷಿಗಳೆಲ್ಲ ನಾರಾಯಣನನ್ನು ಕರ್ಕೊಂಡು ಬಂದು ಕಲ್ಯಾಣ ಮಂಟಪದಲ್ಲಿ ವಿಜಯ ಮಾಡಿಸ್ತಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ದಿವ್ಯ ದೇಗುಲ ದರ್ಶನದಲ್ಲಿ ಕಲ್ಯಾಣೋತ್ಸವವನ್ನು ನೀವೆಲ್ಲರೂ ಕಣ್ತುಂಬಿಸ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಸಂಚಿಕೆ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಮುಂದೆ ಇಂಥದ್ದೇ ದಿವ್ಯ ಪುಣ್ಯ ದರ್ಶನದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ನಮಸ್ಕಾರ.